Hello guys, ನಮ್ಮ ಶಾಪಿತ ಕಥಾಲೋಕದ ಇವತ್ತಿನ ಹಾರರ್ ಕತೆ ಇರುವುದು ಒಂದು ಅಮಾವಾಸ್ಯೆ ರಾತ್ರಿಯ ಭೀಕರತೆಯ ಬಗ್ಗೆ. ಚಂದಿರನ ಬೆಳಕಿಲ್ಲದ ಅಮಾವಾಸ್ಯೆಯ ಕರಾಳ ಕತ್ತಲೆ ಕೆಲವೊಮ್ಮೆ ಎಂತಹ ಧೈರ್ಯವಂತರನ್ನು ಭಯಗೊಳಿಸುತ್ತದೆ ಅಲ್ವಾ? ಈಗ ಕತೆನ ಸ್ಟಾರ್ಟ್ ಮಾಡೋಣ. ಈ ಇಂಟ್ರೆಸ್ಟಿಂಗ್ ಕತೆ ಗುಜರಾತ್ನ ಸೂರತ್ ನಗರದಲ್ಲಿ ನಡೆದಿದ್ದು. ಮಾಯಾವಿ ಸೂರತ್ ಕನಸುಗಳ ನಗರ. ಅದು ಎಂದಿಗೂ ನಿದ್ರಿಸುವುದೇ ಇಲ್ಲ. ಗಲ್ಲಿ ಗಲ್ಲಿಗಳಲ್ಲಿ ಲೈಟ್ ಬೆಳಕು, ಇಲ್ಲಿ ಯಾವಾಗಲೂ ಟ್ರಾಫಿಕ್ ಇದ್ದೇ ಇರುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ಜನರು ಕೂಡ ಓಡಾಡ್ತಲೇ ಇರ್ತಾರೆ. ಆದರೆ ಈ ಗದ್ದಲದ ನಡುವೆಯೂ ಕೆಲವು ಭೀಕರ ರಾತ್ರಿಗಳು ಇರುತ್ತವೆ ಎಂಬುದು ಕೆಲವರಿಗೆ ಗೊತ್ತಿಲ್ಲ. ಆ ಟೈಮಲ್ಲಿ ನಗರಗಳ ರಸ್ತೆಗಳು ಕೂಡ ಸಂಪೂರ್ಣವಾಗಿ ನಿರ್ಜನವಾಗುತ್ತವೆ ಮತ್ತು ಆ ನಿರ್ಜನ ರಾತ್ರಿಗಳಲ್ಲಿ ಕೆಲವು ಭಯಾನಕ ವಿಸ್ಮಯಕಾರಿ ಘಟನೆಗಳು ನಡೆಯುತ್ತವೆ. ಅವು ಕೂಡ ಸಾಮಾನ್ಯ ಸಂಗತಿಗಳಲ್ಲ. ಇಂದಿನ ಕತೆ ಒಬ್ಬ ಆಟೋ ಡ್ರೈವರ್ ಜೀವನದಲ್ಲಿ ನಡೆದಿದ್ದು. ಇದು ಎರಡು ಸಾವಿರದ ಹದಿನೈದರಲ್ಲಿ ನಡೆದ ಒಂದು ಘಟನೆ. ಹರೀಶ್ ಸೂರತ್ನಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ಆಟೋ ಓಡಿಸ್ತಾ ಇದ್ರು. ಅವರೊಬ್ಬ ಅನುಭವಿ ಆಟೋ ಚಾಲಕ. ಅವರಿಗೆ ರಸ್ತೆಗಳೇ ಮನೆಯಂತಾಗಿದ್ವು. ಹರೀಶ್ನ ಆಟೋ ಸ್ಟ್ಯಾಂಡ್ ವಡೋದರ ನಗರದ ಬಳಿ ಇತ್ತು. ಹರೀಶ್ ಅವರು ಹೆಂಡತಿ ಸುಮತಿ ಮತ್ತು ಇಬ್ಬರು ಮಕ್ಕಳೊಂದಿಗೆ ಜೀವನ ಸಾಗಿಸ್ತಾ ಇದ್ರು. ಅವರ ಜೀವನೋಪಾಯಕ್ಕೆ ಗಳಿಕೆ ಅಂದರೆ ಆಟೋ ಓಡಿಸೋದರಿಂದಲೇ ಆಗ್ತಾ ಇತ್ತು. ಆದರೆ ಹರೀಶ್ ಕಟ್ಟುನಿಟ್ಟಾಗಿ ಪಾಲಿಸುತ್ತಿದ್ದ ಒಂದು ನಿಯಮವಿತ್ತು, ಅದು ಅಮಾವಾಸ್ಯೆ. ಹರೀಶ್ ಅವರ ತಾತ ಅವರು ಬಾಲ್ಯದಲ್ಲಿ ಒಂದು ಎಚ್ಚರಿಕೆ ನೀಡಿದ್ರು. ಮಗು, ಅಮಾವಾಸ್ಯೆಯ ರಾತ್ರಿ ನೀನು ಮನೆಯಲ್ಲೇ ಇರಬೇಕು. ಆ ರಾತ್ರಿ ರಸ್ತೆಗಳಲ್ಲಿ ಏನೂ ಕೂಡ ಸರಿಯಾಗಿರುವುದಿಲ್ಲ. ನೀನು ಯಾವುದೇ ಕಾರಣಕ್ಕೂ ಅಮಾವಾಸ್ಯೆಯ ರಾತ್ರಿ ಹೊರಗಡೆ ಹೋಗಲೇಬಾರ್ದು ಅಂತ. ಆದರೆ ಎರಡು ಸಾವಿರದ ಹದಿನೈದರಲ್ಲಿ ಮಗಳ ವೈದ್ಯಕೀಯ ತುರ್ತುಸ್ಥಿತಿಯಿಂದ ಹರೀಶ್ ಅವರು ಹತ್ತು ಲಕ್ಷ ಸಾಲ ಮಾಡಬೇಕಾದ ಪರಿಸ್ಥಿತಿ ಬಂದಿತ್ತು. ಸಾಲ ತೀರಿಸಲು ಅವರು ಈಗ ಅಮಾವಾಸ್ಯೆಯ ರಾತ್ರಿ ಕೂಡ ಕೆಲಸಕ್ಕೆ ಹೊರಡಲು ನಿರ್ಧರಿಸ್ತಾರೆ. ಅವರ ಹೆಂಡತಿ ಸುಮತಿ ಎಷ್ಟು ಬೇಡಿಕೊಂಡ್ರೂ ಹರೀಶ್ ಹಣದ ಅಗತ್ಯದಿಂದ ಆ ರಾತ್ರಿ ಕೆಲಸಕ್ಕೆ ಹೋಗಿಯೇ ತೀರಬೇಕು ಎಂದು ಡಿಸೈಡ್ ಮಾಡಿದ್ರು. ಅದು ಅಕ್ಟೋಬರ್ ಹನ್ನೆರಡು. ಅದೊಂದು ಅಮಾವಾಸ್ಯೆಯ ರಾತ್ರಿ. ಹರೀಶ್ ಸಂಜೆ ಆರು ಗಂಟೆಗೆ ಮನೆಯಿಂದ ಹೊರಟಿರ್ತಾರೆ. ರಾತ್ರಿ ಸುಮಾರು ಹನ್ನೊಂದು ಗಂಟೆಯಾಗುವವರೆಗೂ ಎಲ್ಲವೂ ಕಾಮನ್ ಆಗಿಯೇ ಇತ್ತು. ರಾತ್ರಿ ಹನ್ನೊಂದು ಗಂಟೆಗೆ ಹರೀಶ್ ಒಬ್ಬ ಗ್ರಾಹಕರನ್ನು ಬಿಟ್ಟು ಹಿಂದಿರುಗುತ್ತಿದ್ದಾಗ ಸಿಗ್ನಲ್ನಲ್ಲಿ ಅವರಿಗೆ ಸುಮಾರು ಆರು ಅಡಿ ಎತ್ತರದ ದೃಢಕಾಯದ ನಲವತ್ತರಿಂದ ನಲವತ್ತೈದು ವರ್ಷ ವಯಸ್ಸಿನ ಒಬ್ಬ ವ್ಯಕ್ತಿ ಸಿಗ್ತಾರೆ.
ಅವರು ಸಲ್ವಾರ್ ಕಮೀಜ್ನಲ್ಲಿದ್ದರು. ಭಾಯಿ, ಅಲ್ಲಿಗೆ ಹೋಗ್ತೀರಾ ಎಂದು ಅವರು ಕೇಳ್ತಾರೆ. ಹರೀಶ್ ಆ ವ್ಯಕ್ತಿಯನ್ನು ಅಲ್ಲೇ ಹತ್ತಿರದ ಒಂದು ಏರಿಯಾಗೆ ಡ್ರಾಪ್ ಮಾಡಬೇಕಾಗಿತ್ತು. ಆ ಮನುಷ್ಯ ಸಂಪೂರ್ಣ ಮೌನಕ್ಕೆ ಶರಣಾಗಿದ್ರು. ಹರೀಶ್ ಆಟೋ ಚಾರ್ಜ್ ನಲವತ್ತೈದು ರೂಪಾಯಿ ಆಯಿತು ಎಂದಾಗ ಆ ಮನುಷ್ಯ ಐವತ್ತು ರೂಪಾಯಿ ನೋಟು ಕೊಟ್ಟು ಚಿಲ್ಲರೆ ವಾಪಸ್ ತೆಗೆದುಕೊಳ್ಳದೆ ಅಲ್ಲಿಂದ ಹೊರಟು ಹೋಗ್ತಾರೆ. ಸುಮಾರು ಹದಿನೈದು ನಿಮಿಷಗಳ ನಂತರ ಇನ್ನೊಂದು ಸಿಗ್ನಲ್ನಲ್ಲಿ ಹರೀಶ್ ಅವರಿಗೆ ಆಘಾತವಾಗುತ್ತೆ. ಅಲ್ಲಿ ನಿಂತಿದ್ದು ಅದೇ ದೃಢಕಾಯದ, ಅದೇ ವಯಸ್ಸಿನ ಅದೇ ವ್ಯಕ್ತಿ. ಹರೀಶ್ ಗೊಂದಲದಲ್ಲಿ, ಭಾಯಿ, ನೀವು ಇಷ್ಟು ಬೇಗ ಇಲ್ಲಿಗೆ ಹೇಗೆ ಬಂದಿರಿ ಎಂದು ಕೇಳಿದರೂ ಆ ಮನುಷ್ಯ ಏನನ್ನೂ ಮಾತನಾಡದೆ ಆಟೋದಲ್ಲಿ ಕುಳಿತುಕೊಳ್ತಾರೆ. ಆತ ಅದೇ ಸಮತಟ್ಟಾದ ಧ್ವನಿಯಲ್ಲಿ ಮತ್ತೊಂದು ಏರಿಯಾದ ಹೆಸರು ಹೇಳ್ತಾರೆ. ಹರೀಶ್ ತನ್ನ ಮಿರರ್ನಲ್ಲಿ ಹಿಂದೆ ಕುಳಿತಿದ್ದ ಆ ವ್ಯಕ್ತಿಯನ್ನು ನೋಡಿದಾಗ ಆತ ಸಂಪೂರ್ಣವಾಗಿ ನಿಶ್ಚಲವಾಗಿ ಕುಳಿತಿದ್ದ. ಆತ ಉಸಿರಾಡುತ್ತಿದ್ದಾನೋ ಇಲ್ವೋ ಎಂಬಂತಿತ್ತು ಆತ ಕುಳಿತುಕೊಂಡ ಆ ಒಂದು ಭಂಗಿ. ಆ ವ್ಯಕ್ತಿ ಹೇಳಿದ ನಗರದ ಬಳಿ ಆತನನ್ನ ಬಿಟ್ಟು ಮತ್ತೆ ಆ ವ್ಯಕ್ತಿ ಐವತ್ತು ರೂಪಾಯಿ ಆಟೋ ಚಾರ್ಜ್ ಕೊಟ್ಟು ಏನನ್ನೂ ಮಾತನಾಡದೆ ಅಲ್ಲಿಂದ ಹೊರಟು ಹೋಗ್ತಾರೆ. ಈಗ ಹರೀಶ್ ತನ್ನ ಮನೆಗೆ ಹೋಗಲು ಡಿಸೈಡ್ ಮಾಡ್ತಾರೆ. ಹರೀಶ್ ತನ್ನ ಸ್ಟ್ಯಾಂಡ್ ಕಡೆಗೆ ಹೋಗುತ್ತಿದ್ದಾಗ ಮತ್ತೆ ಇನ್ನೊಂದು ಸಿಗ್ನಲ್ನಲ್ಲಿ ಅವರಿಗೆ ಅದೇ ದೃಢಕಾಯದ ಅದೇ ವ್ಯಕ್ತಿ ಮತ್ತೆ ಸಿಗ್ತಾರೆ. ಆ ವ್ಯಕ್ತಿ ಹರೀಶ್ ಅವರಿಗಾಗಿ ಕಾಯುತ್ತಿದ್ದಾನೆಯೋ ಎಂಬಂತೆ ಆತ ನಿಂತಿದ್ದ. ಭಯಗೊಂಡ ಹರೀಶ್ ಸಿಗ್ನಲಲ್ಲಿ ನಿಲ್ಲಿಸದೆ ಹಾಗೆ ಸೀದಾ ಮುಂದೆ ಹೋಗ್ತಾರೆ. ಆದರೆ ಮುಂದೆ ಪೊಲೀಸ್ ಚೆಕ್ ಪೋಸ್ಟ್ನಲ್ಲಿ ಹರೀಶ್ ಸಿಕ್ಕಿಬಿದ್ರು. ಕಾನ್ಸ್ಟೇಬಲ್ ಲೈಸೆನ್ಸ್ ಕೇಳುತ್ತಿರುವಾಗ ಹರೀಶ್ ಮಿರರ್ ನೋಡ್ತಾ ಇದ್ದ ಆ ಮನುಷ್ಯ ನಿಧಾನವಾಗಿ ಹರೀಶ್ ಅವರ ಆಟೋದ ಕಡೆಗೆ ಬರ್ತಾ ಇದ್ರು. ಹರೀಶ್ ಅವರಿಗೆ ಈಗ ತೀವ್ರ ಭಯವಾಗುತ್ತೆ. ಆ ಮನುಷ್ಯ ಹತ್ತಿರ ಬಂದಾಗ ಹರೀಶ್ ಅವರ ಕಣ್ಣುಗಳನ್ನು ನೋಡ್ತಾರೆ. ಅವುಗಳಲ್ಲಿ ಯಾವುದೇ ಭಾವನೆಗಳಿರುವುದಿಲ್ಲ. ಸಂಪೂರ್ಣವಾಗಿ ಖಾಲಿ ಮತ್ತು ನಿರ್ಜೀವದಂತಿತ್ತು. ಹರೀಶ್ ತಕ್ಷಣ ಚಲನ್ ಮೇಲೆ ಸಹಿ ಮಾಡಿ ಅಲ್ಲಿಂದ ಓಡಿ ಹೋಗ್ತಾರೆ. ಪೆಟ್ರೋಲ್ ಪಂಪ್ ಬಳಿ ಹೋದಾಗ ಮತ್ತೊಮ್ಮೆ ಆ ಮನುಷ್ಯ ಅಲ್ಲಿ ಕಾಣೋಕೆ ಸಿಗ್ತಾರೆ. ಈ ಬಾರಿ ಅವನು ಆಟೋದ ಕಿಟಕಿಯ ಬಳಿ ಬಂದು ಮೊದಲ ಬಾರಿಗೆ ಮಾತನಾಡ್ತಾನೆ. ನೀನು ನನ್ನನ್ನು ಬಿಟ್ಟು ಏಕೆ ಓಡಿ ಹೋಗ್ತಾ ಇದ್ದೀಯಾ? ಆ ಧ್ವನಿ ಸಾಮಾನ್ಯ ಮನುಷ್ಯನ ಧ್ವನಿಯಂತಿರಲಿಲ್ಲ, ಪ್ರತಿಧ್ವನಿಯಂತೆ ಕೇಳ್ತಾ ಇತ್ತು. ಹರೀಶ್ ಅಲ್ಲಿಂದ ಓಡಿ ಹೋದರೂ ಪ್ರತಿ ಜಂಕ್ಷನ್ನಲ್ಲಿ ಆ ಮನುಷ್ಯ ಮತ್ತೆ ಮತ್ತೆ ಅವರಿಗೆ ಕಾಣಿಸುತ್ತಾ ಇದ್ದ.
ಆಗ ಹರೀಶ್ ಅವರಿಗೆ ಸಂಪೂರ್ಣವಾಗಿ ಅರ್ಥವಾಯಿತು, ಇವರು ಸಾಮಾನ್ಯ ಮನುಷ್ಯನಲ್ಲ, ಇದು ತನ್ನ ತಾತ ಎಚ್ಚರಿಕೆ ನೀಡಿದ್ದ ಅಮಾವಾಸ್ಯೆಯ ರಾತ್ರಿಯ ಒಂದು ದುಷ್ಟ ಶಕ್ತಿ ಎಂದು. ಅಂತಿಮವಾಗಿ ಒಂದು ನಿರ್ಜನ ರಸ್ತೆಯಲ್ಲಿ ಆ ಮನುಷ್ಯ ಮತ್ತೆ ಬಂದಾಗ ಅವನ ಮುಖದ ಮೇಲೆ ತೀವ್ರವಾದ ಕೋಪ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಹರೀಶ್ ಈಗ ಆಟೋದಿಂದ ಇಳಿದು ಕೈಗಳನ್ನು ಜೋಡಿಸಿ ಆತನ ಮುಂದೆ ನಿಂತು ಪಶ್ಚಾತ್ತಾಪದಿಂದ ಬೇಡಿಕೊಳ್ತಾರೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ತಪ್ಪಾಗಿ ನಿಮ್ಮನ್ನು ಅನುಮಾನಿಸಿದೆ, ನನ್ನನ್ನು ದಯವಿಟ್ಟು ಮುಂದೆ ಹೋಗಲು ಬಿಡಿ, ನನ್ನ ಕುಟುಂಬಕ್ಕಾಗಿ ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು. ಕೆಲವು ಸೆಕೆಂಡ್ಗಳ ನಂತರ ಇದ್ದಕ್ಕಿದ್ದಂತೆ ಒಂದು ತೀಕ್ಷ್ಣವಾದ ಗಾಳಿ ಬೀಸಿತು. ಹರೀಶ್ ಕಣ್ಣು ತೆರೆದಾಗ ಆ ದೃಢಕಾಯದ ಮನುಷ್ಯ ಅಲ್ಲಿಂದ ಸಂಪೂರ್ಣವಾಗಿ ಮಾಯವಾಗಿದ್ದ. ಹರೀಶ್ ಮನೆ ತಲುಪಿ ತನ್ನ ಹೆಂಡತಿ ಸುಮತಿಯನ್ನು ತಬ್ಬಿಕೊಂಡು ಜೋರಾಗಿ ಅತ್ತ. ಮರುದಿನ ಅವರು ತನ್ನ ಆಟೋ ಸ್ಟ್ಯಾಂಡ್ಗೆ ಹೋಗಿ ಎಲ್ಲರಿಗೂ ತನ್ನ ಕಥೆಯನ್ನು ಹೇಳ್ತಾರೆ. ಆ ದಿನದಿಂದ ಹರೀಶ್ ಅವರು ಪ್ರಮಾಣ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಅಮಾವಾಸ್ಯೆಯ ರಾತ್ರಿ ಆಟೋ ಓಡಿಸುವುದಿಲ್ಲ ಅಂತ. ಆ ರಾತ್ರಿ ಅವರು ಗಳಿಸಿದ್ದ ಆ ಐವತ್ತೈವತ್ತು ರೂಪಾಯಿಯ ನೋಟುಗಳನ್ನು ಮರುದಿನ ನೋಡಿದಾಗ ಆ ನೋಟುಗಳು ಸಾವಿರದ ಒಂಬೈನೂರ ತೊಂಬತ್ತರ ದಶಕದ, ಅಂದರೆ ಸುಮಾರು ಇಪ್ಪತ್ತು ವರ್ಷ ಹಳೆಯ ನೋಟುಗಳು ಎಂದು ತಿಳಿದು ಬರುತ್ತೆ. ಇಂದಿಗೂ ಹರೀಶ್ ಸೂರತ್ ನಗರದಲ್ಲಿ ಆಟೋ ಓಡಿಸುತ್ತಿದ್ದಾರೆ. ಆದರೆ ಅಮಾವಾಸ್ಯೆಯ ರಾತ್ರಿ ಮಾತ್ರವಲ್ಲ, ಏಕೆಂದರೆ ಹಣಕ್ಕಿಂತ ಮುಖ್ಯವಾದ ಕೆಲವು ವಿಷಯಗಳಿವೆ ಎಂದು ಹರೀಶ್ಗೆ ತಿಳಿದಿದೆ. ತನ್ನ ಜೀವ, ತನ್ನ ಕುಟುಂಬ ಮತ್ತು ಈ ಜಗತ್ತಿನಲ್ಲಿ ಅಸ್ತಿತ್ವದಲ್ಲಿರುವ ಕೆಲವು ಹೇಳಲಾಗದ ನಿಯಮಗಳು ಇವೆ. ಕೇಳಿದ್ರಲ್ಲ ಫ್ರೆಂಡ್ಸ್, ಅಮಾವಾಸ್ಯೆಯ ರಾತ್ರಿ ಹರೀಶ್ ಅವರ ಜೀವನದಲ್ಲಿ ನಡೆದಂತಹ ಭಯಾನಕ ಘಟನೆ. ನಿಮಗೆ ನಮ್ಮ ಚಾನಲ್ನಲ್ಲಿ ಬರೋ ಕತೆಗಳು ಇಷ್ಟವಾಗ್ತಾ ಇದ್ದರೆ ದಯವಿಟ್ಟು ವಿಡಿಯೋಗಳಿಗೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಹಾಗೆಯೇ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆಗ ನಾವು ಹಾಕೋ ಹಾರರ್ ಸ್ಟೋರಿ ನೋಟಿಫಿಕೇಷನ್ ಪಟ್ ಅಂತ ಸಿಗುತ್ತೆ. Thanks for watching.